ಬೇರೆ ಬೇರೆ ರೀತಿಯಲ್ಲಿ ಸಾಂಬಾರುಗಳನ್ನು ಅದೆಷ್ಟೋ ಬಾರಿ ನೀವು ಮಾಡಿರ್ಬೋದು. ಆದರೆ ಇವತ್ತು ನಾನು ಮಾಡುವ ಸಾಂಬಾರಾಗಲಿ, ಅದನ್ನು ಗಸಿ ಥರನೂ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಈ ಥರ ಸಾಂಬಾರು ನೀವು ಮಾಡಿರಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಒಮ್ಮೆ ಇದನ್ನು ನೋಡಿ, ಇದೇ ಥರ ಗಸಿ ಅಥವಾ ಸಾಂಬಾರನ್ನು ಟ್ರೈ ಮಾಡಿ. ಎರಡು ವಿಧಾನದಲ್ಲಿ ಇದನ್ನು ಮಾಡ್ಬೋದು.
ನಾನಿವತ್ತು ಬದನೆ, ಬಟಾಟೆ ಮತ್ತು ನುಗ್ಗೆಕಾಯಿ ಹಾಕ್ಕೊಂಡೊಂದು ಸಾಂಬಾರು ಮಾಡ್ತೇನೆ. ಆ ಎಲ್ಲ ತರಕಾರಿಗಳನ್ನು, ನಾನು ತಗೊಂಡ ತರಕಾರಿಗಳನ್ನು ಕಟ್ ಮಾಡಿ ತೊಳೆದು ನೀರಲ್ಲಿ, ಬದನೆಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಡಬೇಕು. ಹಾಗೆಯೇ ಬಟಾಟೆಯನ್ನು ಕೂಡ ಕಟ್ ಮಾಡಿ ತೊಳಿಬೇಕು. ನುಗ್ಗೆಕಾಯಿಯನ್ನು ಮೊದಲೇ ತೊಳೆದು ಆನಂತರ ಕಟ್ ಮಾಡಿದ್ದು. ಈಗೆಲ್ಲ ತರಕಾರಿಯನ್ನು ಕಟ್ ಮಾಡಿ ಇದನ್ನು ಒಂದು ಸ್ವಲ್ಪ ನೀರಲ್ಲಿ ಇಟ್ಟಿದ್ರೆ ಕಣೆರೆಲ್ಲ ಹೋದ್ಮೇಲೆ ಎಲ್ಲ ತರಕಾರಿಗಳನ್ನು ನೀರು ಇಳಿಲಿಕ್ಕೆ ಇಡಬೇಕು. ಎಲ್ಲ ನೀರು ಇಳಿದಿದೆ, ತರಕಾರಿಯಲ್ಲಿ ನೀರಿಲ್ಲ ನೋಡಿ. ಕಟ್ ಮಾಡಿ ಈ ರೀತಿ ತೊಳೆದು ನೀರು ಇಳಿಸಿ ಇಡಬೇಕು. ನೀರಿನ ಪಸೆ ಇಲ್ಲದಿದ್ದರೆ ಒಳ್ಳೆಯದು, ನೀರಿರಬಾರ್ದು ತರಕಾರಿಯಲ್ಲಿ.
ಯಾವಾಗಲೂ ನಾವು ತರಕಾರಿಯನ್ನು ಬೇಗ ಬೇಯಲಿಕ್ಕೆ ಇಡ್ತೇವಲ್ಲ, ಇವತ್ತು ಹಾಗೆ ಅಲ್ಲ. ಇವತ್ತು ಮಸಾಲೆ ಮೊದಲು ರೆಡಿ ಮಾಡಲಿಕ್ಕೆ ತರಕಾರಿಯನ್ನು ಕಟ್ ಮಾಡಿ ನೀರಿಳಿಲಿಕ್ಕೆ
ಸ್ವಲ್ಪ ಒಂದು ಒಂದು ಸ್ಪೂನ್ ಅಷ್ಟು ತೆಂಗಿನೆಣ್ಣೆ. ಎಣ್ಣೆ ಬಿಸಿಯಾಗುವಾಗ ಒಂದು 4 ಎಲೆ ಕರಿಬೇವು, ನಂತರ 1 ಸ್ಪೂನಷ್ಟು ಉದ್ದಿನಬೇಳೆ, ಇದಕ್ಕೆ ಸ್ವಲ್ಪ ಹಿಂಗು ಕೂಡ ಹಾಕು, ಒಂದು ಚಿಟಿಕೆಯಷ್ಟು. ಈಗ ಉದ್ದಿನ ಬೇಳೆ ಬಣ್ಣ ಚೇಂಜ್ ಆಗುವಾಗ ಇದಕ್ಕೊಂದು ಖಾರಕ್ಕನುಸಾರವಾಗಿ ಮೆಣಸು ಹಾಕೊಳ್ಳಿ. ನಾನಿಲ್ಲಿ ಒಂದು 6 ಮೆಣಸು ಹಾಕಿದ್ದೇನೆ. ಈಗ ಒಂದು 4 ಬೀಜ ಮೆಂತೆಕಾಳು, ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನು ಕೊತ್ತಂಬರಿ, ಹಾಗೇನೊಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇದನ್ನು ಕೂಡ ಹಾಕಿ ಇಲ್ಲಿ ಮಿಕ್ಸ್ ಮಾಡುವ. ಸ್ವಲ್ಪ ಬಿಸಿ ತಟ್ಟಿದರೆ ಸಾಕು. ಹಾಗೇನೊಂದು 4 ಕಾಳು ಕಾಳು ಮೆಣಸು, ಇದು ಹಾಕದಿದ್ರೂ ನಡೀತದೆ ಕಾಳು ಮೆಣಸು. ಇಲ್ಲಿ ಕೊನೆಗೆ ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳು, ಇದನ್ನು ಹಾಕ್ಕೊಂಡು ಮಿಕ್ಸ್ ಕೊಟ್ಟು ಗ್ಯಾಸನ್ನು ಆಫ್ ಮಾಡುವ. ಜಾಸ್ತಿ ಫ್ರೈ ಆಗಬಾರ್ದು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ನೀರು ಹಾಕದೇನೆ ಮೊದಲಿಗೆ ಪುಡಿ ಮಾಡಬೇಕು. ಯಾಕೆಂದರೆ ಮಸಾಲೆಯ ಘಮ ಉಂಟಲ್ಲ, ಕಡಿಮೆ ಆಗ್ತದೆ ಅಂತ ಹೇಳ್ತಿದ್ರು ನೀರು ಹಾಕಿ ಗ್ರೈಂಡ್ ಮಾಡಿದರೆ. ಅದಕ್ಕೆ ನೀರು ಹಾಕದೆ ಮೊದಲಿಗೆ ಇದನ್ನು ಪುಡಿ ಮಾಡೋದು.
ಮಸಾಲೆ ಎಲ್ಲ ಇಲ್ಲಿ ಪುಡಿಯಾದ ನಂತರ ಸ್ವಲ್ಪ ತೆಂಗಿನ ತುರಿ ಹಾಗೆಯೇ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ತೆಂಗಿನಕಾಯಿ ಸೇರಿಸಿ ಗ್ರೈಂಡ್ ಮಾಡುವ ಕ್ಲಿಪ್ ಇಲ್ಲಿ ಮಿಸ್.
ಮಸಾಲೆ ಎಲ್ಲ ಮಾಡಿದ ನಂತರ ಇಲ್ಲಿ ತರಕಾರಿಯನ್ನು ಬೇಯಲಿಕ್ಕೆ ಇಡುವಂಥದ್ದು. ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ಅಷ್ಟು, ಸಣ್ಣ ಸ್ಪೂನಲ್ಲಿ ಅಲ್ಲ. ಈಗ ಈ ಎಣ್ಣೆಗೆ ಕಟ್ ಮಾಡಿದ ಆಲೂಗಡ್ಡೆ, ಹಾಗೇನೆ ಒಂದೆರಡು ಕಾಯಿಮೆಣಸು. ಕಾಯಿಮೆಣಸನ್ನು ಮಧ್ಯಕ್ಕೆ ಭಾಗ ಮಾಡಿದ್ದೇನೆ, ಇಲ್ಲದೆ ಸಿಡಿತದೆ ಅಂತ. ನಂತರ ಒಂದು ಈರುಳ್ಳಿ, ಈರುಳ್ಳಿಯನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುವ. ಸ್ವಲ್ಪ ಇದು ಎಣ್ಣೆಯಲ್ಲಿ ಬಾಡಲಿ.
ಸ್ವಲ್ಪ ಫ್ರೈ ಆದಮೇಲೆ ಒಂದು ದೊಡ್ಡ ಟೊಮೆಟೊ, ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿದ್ದೇನೆ. ಟೊಮೆಟೊ ಕೂಡ ಹಾಕಿ ಇದನ್ನು ಬಾಡಿಸುವ. ಈಗ ಇದು ಸ್ವಲ್ಪ ಬೆಂದ ಮೇಲೆ ಇಲ್ಲಿ ಬದನೆ ಮತ್ತು ನುಗ್ಗೆಕಾಯನ್ನು ಸೇರಿಸುವ, ಇಲ್ಲದಿದ್ದರೆ ಅದು ಜಾಸ್ತಿ ಬೆಂದು ಹೋಗ್ತದೆ. ಅದಕ್ಕೆ ಈಗ ಬದನೆ ಕೂಡ ಬಾಡಿದೆ. ಇಲ್ಲಿ ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೆ. ಆ ಹುಣಸೆ ಹುಳಿಯ ನೀರು, ನಂತರ ಅರಶಿನ, ಉಪ್ಪು, ಹಾಗೆಯೇ ಬೆಲ್ಲ ಎಲ್ಲವನ್ನು ಹಾಕಿ ಒಮ್ಮೆ ಮಿಕ್ಸ್ ಕೊಡುವ. ನಂತರ ಇಲ್ಲಿ ಮಸಾಲೆ ರೆಡಿ ಮಾಡಿಟ್ಟಿದ್ದೇವಲ್ಲ, ಈ ಮಿಕ್ಸಿ ತೊಳೆದ ನೀರನ್ನು ಇದಕ್ಕೆ ಸೇರಿಸುವ. ಎಲ್ಲವನ್ನೊಮ್ಮೆ ಮಿಕ್ಸ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಎಣ್ಣೆಯಲ್ಲೇ ಸ್ವಲ್ಪ ಬೆಂದಿರ್ತದೆ ಇದು. ಜಾಸ್ತಿ ಬೆಂದರೆ ಮತ್ತೆ ತರಕಾರಿ ಎಲ್ಲ ಕರಗ್ತದೆ, ಅದಕ್ಕೆ ಜಾಸ್ತಿ ಬೇಡ. ತರಕಾರಿಯನ್ನು ಜಾಸ್ತಿ ಬೇಯಿಸಬೇಡಿ, ಸ್ವಲ್ಪ ಬೇಯ್ತಾ ಬರುವಾಗಲೇ ಈಗ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಕೂಡ ಆ್ಯಡ್ ಮಾಡುವ. ನೀವು ಮಿಕ್ಸಿ ತೊಳೆದ ನೀರು ಹಾಕುವಾಗ ಮಸಾಲೆನೇ ಕೂಡ ಹಾಕ್ಬೋದು. ಮಸಾಲೆನೇ ಹಾಕಿ ಅದರಲ್ಲಿ ಜೊತೆ ಬೇಯಿಸ್ಬೋದು, ಅಥವಾ ಈ ರೀತಿ ನೀರು ಹಾಕಿ ಮತ್ತೆ ಕೂಡ ಬೇಯಿಸ್ಬೋದು. ಇದಕ್ಕೆ ಬೇಳೆ ಕೂಡ ಹಾಕ್ಬೋದು. ನಾನಿಲ್ಲಿ ಬೇಳೆ ಹಾಕಲಿಲ್ಲ. ಗಸಿ ಥರ ಕೂಡ ಇಡ್ಬೋದು ಅಥವಾ ತೆಳು ಕೂಡ ಇಡ್ಬೋದು. ತುಂಬ ಗಟ್ಟಿ ಇತ್ತು, ಸ್ವಲ್ಪ ನೀರು ಕೂಡ ಸೇರಿಸಿದ್ದೇನೆ. ಇದನ್ನು ಸಾಂಬಾರ್ ಥರ ತೆಳು ಕೂಡ ಮಾಡ್ಬೋದು, ಅಥವಾ ಗಸಿ ಥರ ದಪ್ಪ ಗಟ್ಟಿ ಗಸಿ ಮುದ್ದೆ ಥರ ಕೂಡ ಮಾಡ್ಬೋದು. ಈಗ ಮಿಕ್ಸ್ ಎಲ್ಲ ಮಾಡಿ ಆಯಿತು. ಈಗ ಒಂದೊಳ್ಳೆ ಕುದಿ ಬರಲಿ. ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಒಗ್ಗರಣೆ ಹಾಕಿದ್ರು ನಡೀತದೆ, ಹಾಕದಿದ್ರು ನಡೀತದೆ. ಒಗ್ಗರಣೆ ಹಾಕಿದ್ರೆ ಒಂದು ಫೈನಲ್ ಟಚ್ ಅಪ್ ಅಂತಾನೆ ಹೇಳ್ಬೋದು. ಒಗ್ಗರಣೆ ಹಾಕದಿದ್ರು ಒಳ್ಳೇದು, ತುಂಬಾನೇ ಸಖತ್ತಾಗಿರ್ತದೆ. ನಾನಿಲ್ಲಿ ಕರಿಬೇವು ಮತ್ತು ಸಾಸಿವೆಯ ಒಗ್ಗರಣೆ ಹಾಕಿದ್ದೇನೆ. ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಳ ಮುಚ್ಚಬೇಕು.
ನೋಡಿ, ಸ್ವಲ್ಪ ತಣ್ಣಗೆ ಆಗ್ತಾ ಬರುವಾಗ ಇನ್ನೂ ಕೂಡ ದಪ್ಪ ಗಸಿ ಥರ ಆಗ್ತದೆ. ಇದರಲ್ಲಿ ತರಕಾರಿ ಜಾಸ್ತಿ ಇರ್ತದಲ್ಲ, ಹಾಗಾಗಿ ತೆಳು ಕೂಡ ಮಾಡ್ಬೋದು, ದಪ್ಪ ಕೂಡ ಮಾಡ್ಬೋದು. ತೆಳು ಮಾಡೋದಾದ್ರೆ ಸ್ವಲ್ಪ ಸಣ್ಣ ಸಣ್ಣದಾಗಿ ತರಕಾರಿಗಳನ್ನು ಕಟ್ ಮಾಡಿದರೆ ಆಯಿತು. ನೋಡಿ, ನಾನು ಈ ರೀತಿ ಮಾಡಿದ್ದೇನೆ. ಇದು ಅನ್ನಕ್ಕೂ ಸೂಪರ್ ಆಗ್ತದೆ. ಇನ್ನು ದಪ್ಪ ಗಸಿ ಥರ ಮಾಡಿದರೆ ಚಪಾತಿ ರೊಟ್ಟಿಗೂ ಒಳ್ಳೆಯದಾಗ್ತದೆ. ಸಖತ್ತಾದೊಂದು ಮಿಕ್ಸ್ ವೆಜಿಟೇಬಲ್ಸ್ ಸಾಂಬಾರು ಅಥವಾ ಗಸಿ ಅಂತಲೇ ಹೇಳ್ಬೋದು. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ. ಈ ರೀತಿ ನೀವು ಮಾಡಿರಲಿಕ್ಕಿಲ್ಲ, ತರಕಾರಿಗಳನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡಿರಲಿಕ್ಕಿಲ್ಲ. ಒಮ್ಮೆ ಇದೇ ರೀತಿ ಮಾಡಿ ನೋಡಿ ಆಯಿತಾ, ಸಖತ್ತಾಗಿರ್ತದೆ.